ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಸಿಟಿ ಕೋರ್ಟ್ ಕಾಂಪ್ಲೆಕ್ಸ್, ಬೆಂಗಳೂರಿನ ಸಿಟಿ ಕೋರ್ಟ್ ಕಾಂಪ್ಲೆಕ್ಸ್ ಒಳಗಡೆ kpcc ಪ್ರಧಾನ ಕಾರ್ಯದರ್ಶಿಯಾದ ಸೂರ್ಯ ಮುಕುಂದರಾಜ್ ಅವರನ್ನ ಬಿಟ್ಟು ಗೂಂಡಾಗಿರಿ ಮಾಡಿಸ್ತಾ ಇದ್ದೀರಾ? ಆ ವಿಚಾರಣೆಗೆ ಬಂದಂತ ಪುನೀತ್ ಕೆರೆಹಳ್ಳಿ ಮೇಲೆ ಗೂಂಡಾಗಿರಿ ಮಾಡಿಸ್ತಾ ಇದ್ದೀರಾ? ನಾ ಪುನೀತ್ ಕೆರೆಹಳ್ಳಿ ಯಾವುದೇ ಕೇಸುಗೆ ವಿಚಾರಣೆಗೆ ಹಾಜರಾಗಬಾರ್ದು ಅಂತ ತಡೆಯೋ ಪ್ರಯತ್ನ ಮಾಡ್ತಾ ಇದ್ದೀರಾ? ಹಾ ಏನ್ ಏನ್ ನಿಮಗೆ ಕೋರ್ಟ್ ಕಾಂಪ್ಲೆಕ್ಸ್ ಒಳಗೂ ಕೂಡ ನಮಗೆ ಭದ್ರತೆ ಇಲ್ವಾ? ನಿಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ಹಿಂದೂ ಕಾರ್ಯಕರ್ತರಿಗೆ ಕೋರ್ಟ್ ಕಾಂಪ್ಲೆಕ್ಸ್ ಒಳಗೂ ಕೂಡ ಭದ್ರತೆ ಇಲ್ವಾ? ನಿಮ್ಮದ್ದೇ kpccಯ ಪ್ರಧಾನ ಕಾರ್ಯದರ್ಶಿಗಳು ಗೂಂಡಾಗಿರಿ ಮಾಡಿ ಕೊಲೆ ಬೆದರಿಕೆ, ಕೋರ್ಟ್ ಕಾಂಪ್ಲೆಕ್ಸ್ ನ ಕೋರ್ಟ್ ಕಾಂಪೌಂಡ್ ನ ದಾಟಲ್ಲ ನೀನು ಅಂತ ಗೂಂಡ್ ಒಂದು ಗೂಂಡಾ ರೀತಿ ಬೆದರಿಕೆಯನ್ನ ಹಾಕ್ತಾರೆ ಅನ್ನೋದಾದ್ರೆ, ನೀವೊಂದು ವಿಚಾರ, ನೀವು ಸೋಷಿಯಲ್ ಮೀಡಿಯಾ ಬಳಸಿದಾಗ, ನೀವು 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 ಮೀಡಿಯಾ ಬಗ್ಗೆ ಬಳಸ್ಕೊಂಡಾಗ ಅದ್ರದ್ದು ಅದ್ರದ್ದು ಎಲ್ರಿಗೂ ಎಲ್ರಿಗೂ ಆ ಪರ್ಮಿಷನ್ ಇರುತ್ತೆ, ನಿಮ್ಮೊಬ್ರಿಗೆ ಅಂತ ಅಲ್ಲ, ನಿಮ್ಮೊಬ್ರಿಗೆ ಅಂತ ಅಲ್ಲ.
ಮಾತಾಡ್ತೀಯ ಅಂದ್ರೆ ನಿನಗೆ ಇಲ್ಲಿ ಕಾಂಪೌಂಡ್ ಇಂದ ಆಚೆ ಹೋಗಲ್ಲ ನೀನು, ಕಾಂಪೌಂಡ್ ಇಂದ ಆಚೆ ಹೋಗಲ್ಲ ನೀನು, ಕಾಂಪೌಂಡ್ ಇಂದ ಆಚೆ ಹೋಗಲ್ಲ ನೀನು, ಆ ತರ ಆಗೋಯ್ತದೆ. ನೀನೇನ್ ನೇರವಾಗಿ ನಾನು ಯಾವ್ದೋ ಹಿಂದೆಗಡೆ ಸೋಷಿಯಲ್ ಮೀಡಿಯಾದಲ್ಲಿ ಅದು ಇದು ಮಾತಾಡೋದಲ್ಲ.
It is not correct sir.
ನಾನು ಪುನೀತ್ ಅಣ್ಣ
ಈ ತರ ಮಾತಾಡ್ಬೇಕಂದ್ರೆ ನೀವು ಹೊರಗಡೆ, ಈಗ ನೀವು ಇಲ್ಲಿ ಕೋರ್ಟ್ ಅಲ್ಲಿ ಇದ್ದೀರಿ, ನಿಮಗೊಂದು ಅಧಿಕಾರ ಇದೆ, ನಿಮಗೆ ನಿಮ್ದೊಂದು ಅಸೋಸಿಯೇಷನ್ ಇದೆ, ಮಾತಾಡ್ತೀರಿ, ಆಚೆನೆ ಮಾತಾಡೋಣ ಆಯ್ತು.
ಅಲ್ಲಿ ನಮ್ಮ ಬೇರೆಯವ್ರಿಗೆ ಫೋನ್ ಮಾಡೋದು ಅದು ಕೋರ್ಟ್ ವಿಚಾರ ಇದೆಯಾ, ಅವ್ರಿಗೆ ಕೇಳ್ತಾ ಇದ್ದೀವಿ ಅದೇನು ಅಂತ.
ನೀವೆಲ್ಲರೂ ಕರೀರಿ, ಅಲ್ಲಿ ಬರ್ತೀನಿ, ನೀವೆಲ್ಲಿ ಕರೀತೀರಾ ಕರೀರಿ. ಇಲ್ಲಿ ಇಲ್ಲಿ ನಿಮಗೊಂದು ಅಸೋಸಿಯೇಷನ್ ಇದೆ ಅಂತ ಮಾತಾಡ್ತೀನಿ. ಹಂಗಲ್ಲ, ಇದು ಕೋರ್ಟು, ಅವ್ರು ಬಂದಿರೋದು ವಿಕ್ಟಿಮ್ ತರ ವಾದ ಮಾಡ್ಲಿಕ್ಕೆ, ಹೌದಾ? ನಾನ್ ಬಂದಿರೋದು ಅಟೆಂಡ್ ಆಗ್ಲಿಕ್ಕೆ. ಇಲ್ಲಿ ಮುಗಿಸ್ಕೊಂಡು ಆಚೆಗೆ ಬಂದು ಸಿಗ್ಲಿ. ಇಲ್ಲಿ ಅಸೋಸಿಯೇಷನ್ ಇದೆ ಅನ್ನೋ ಹೊತ್ತಿಗೆ ಅವ್ರು ಮಾತಾಡಿದ್ರೆ ನಂಗೆ ಸುಮ್ಮನೆ ಆಗ್ಬೇಕಾ? ನಾನ್ ತಿರುಗಿ ನಾನು ಒಂಚೂರು ಜೋರಾಗಿದ್ದಿದ್ರೆ ಜಗಳನೇ ಆಗ್ತಿದ್ದಿದ್ದಲ್ಲಿ. ಸೂರ್ಯ ಮುಖಂಡ್ ಮಾತಾಡಿದ್ರಲ್ಲ, ನಾನ್ ಕರ್ಸ್ಕೊಳ್ಳ ವಕೀಲರನ್ನ, ಆಯ್ತು ಅವ್ರಲ್ಲೇ ನಿಂತ್ಕೊಳ್ಳಿ, ಒಂದು ಒಂದು ಹತ್ತು ನಿಮಿಷ ಅವಕಾಶ ಕೊಡ್ಲಿ, ನಾನು ಕರ್ದು ನಿಲ್ಸ್ಕೊಳ್ಳ. It's not right. ಅದನ್ನ ನಾನು ಹೇಳ್ತಿರೋದು, ಇದು ಇದು ರೈಟೇ ಅಲ್ಲ. ನಾನ್ ನಾನು ಮಾತಾಡ್ತೀನಿ, ಹಂಗ ಆಗ್ಬಾರ್ದು, ಅದು ಅದು ಹಂಗ್ ಮಾತಾಡಬಾರ್ದು, ಅದು ಮಾತಾಡೋದು ತಪ್ಪು, ಅವ್ರು ಹಂಗ್ ಮಾತಾಡಬಾರ್ದು. ಜನ ಅಲ್ಲ, ನಾನು ನಾನು ನೂರಕ್ಕೆ ನೂರು ಹೇಳ್ತಾ ಇದೀನಿ, ಇದು ತಪ್ಪು. ನಾನು ಅಸೋಸಿಯೇಷನ್ ಅಲ್ಲಿ ಕೇಳ್ತೀನಿ. ಈಗ ನಾನು ಬಂದು ನಿಂತ್ಕೊಂಡು ನಾನು ಕುಡಿತೀನಿ, ನಾನು ಸುಮ್ಮನೆ ನಿಂತಿದ್ದನ್ನ ಕೆಣಕಿ ಮಾತಾಡಿ ಬೇರೆ ತರ ಬೈಯೋದು ಇದು ತಪ್ಪಿಲ್ಲ. ನಾನು ಅಸೋಸಿಯೇಷನ್ ಅಲ್ಲಿ ಕೇಳ್ತೀನಿ, ಅದು ಸರಿ ಇದ್ರೆ ನಾನು ನಾನು ಮಾತಾಡ್ತೀನಿ ಅನ್ನಲ್ಲ, ನಾನು ಕೇಳ್ಕೊಂತೀನಿ ಬಿಡಿ. ಅಸೋಸಿಯೇಷನ್ ಅಲ್ಲಿ ನಾನು ಮಾತಾಡ್ತೀನಿ, ನಾನು ಕೇಳ್ತೀನಿ, ಇದು ರೈಟಾ? ಒಬ್ಬ ವಿಕ್ಟಿಮ್ ಬಂದಿದ್ದವನು ನಾನು ಕೇಸಿಗೆ ಬಂದವನು, ಕೇಸಿಗೆ ಬಂದವನ್ನ ಈ ರೀತಿ ಮಾತಾಡ್ಸೋದು ಸರಿನಾ ತಪ್ಪ? ಈ ರೀತಿ ಬೈದು ಆವಾಜ್ ಹಾಕಿ ಹೊರಗಡೆ ಮಾತಾಡೋದೆ, ನಾನು ಕೇಸಿಗೆ ಬಂದಾಗ ನಾನು ಹೊರಗಡೆ ಕರೆದು ಈ ರೀತಿ ಮಾತಾಡೋದು ತಪ್ಪಲ್ವಾ? ನಾನ್ ನಾನು ಮಾತಾಡ್ತೀನಿ, ನೋಡೋಣ, ಕೇಳೋಣ ಬಿಡಿ. ಅದನ್ನೇ ಹೇಳ್ತಿರೋದು, ಈ ರೀತಿ ಮಾಡಬಾರ್ದು ಅಂತ. ಪರ್ಸನಲ್ ದ್ವೇಷನ ಕೋರ್ಟ್ ಹಾಕೊಂಡು ಮಾಡಬಾರ್ದು ಸರ್. ನಾನು ಹೇಳ್ತೀನಿ, ಕೋರ್ಟ್ ಹಾಕೊಂಡು ಪರ್ಸನಲ್ ದ್ವೇಷ ಮಾಡಬಾರ್ದು. ಅವ್ರ ತಪ್ಪು, ಅವ್ರ ತಪ್ಪೇ ಅದು. ಅವ್ರ ಪರ್ಸನಲ್ ವಿಚಾರನ ಇಲ್ಲಿ ಕರೆದು ಮಾತಾಡಬಾರ್ದು.
kpcc ಯ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಸೂರ್ಯ ಮುಕುಂದರಾಜು ನನ್ನನ್ನು ಏಕಾಏಕಿ ತಡೆದ್ ನಿಲ್ಲಿಸ್ತಾರೆ. ತಡೆದ್ ನಿಲ್ಲಿಸಿ, ಏನೋ ಸೋಷಿಯಲ್ ಮೀಡಿಯಾದಲ್ಲಿ ನೀನು ಜಮೀರ್ ವಿರುದ್ಧ ಮಾತಾಡ್ತೀಯ, ನೀನು ಸಿದ್ದರಾಮಯ್ಯನ ವಿರುದ್ಧ ಮಾತಾಡ್ತೀಯ, ಯಾಕೆ ಮಾತಾಡ್ತೀಯ ನೀನು ಅಂತ ಹೇಳಿ, ಆಮೇಲೆ ನನ್ನ ಕುಟುಂಬದ ಬಗ್ಗೆ ಮಾತಾಡ್ತೀಯ, ನನ್ನ ಮಕ್ಳ ಬಗ್ಗೆ ಮಾತಾಡ್ತೀಯ. ನಾನು ಜಮೀರ್ ಅವ್ರ ವಿರುದ್ಧ ಮಾತಾಡಿದ್ರೆ, ನಾನು ಸಿದ್ದರಾಮಯ್ಯನವ್ರ ವಿರುದ್ಧ ಮಾತಾಡಿದ್ರೆ ಅದಕ್ಕೆ ಕೇಸ್ ದಾಖಲಿಸಿ, ಅದು ವಿಚಾರಣೆ ಆಗ್ಲಿ ಕೋರ್ಟಲ್ಲಿ. ಆದ್ರೆ ಅದನ್ನ ಏಕಾಏಕಿ ಕೋರ್ಟ್ ಕಾಂಪ್ಲೆಕ್ಸ್ ಒಳಗಡೆ, ಕೋರ್ಟ್ ಕಾಂಪ್ಲೆಕ್ಸ್ ಕಾಂಪ್ಲೆಕ್ಸ್ ಇಂದ ಆಚೆಗೆ ಅದನ್ನು ಮಾತಾಡಿದಿದ್ರೆ ನನಗೂ ಗೊತ್ತಿತ್ತು ಯಾವ ಭಾಷೆಯಲ್ಲಿ ನಾನು ಮಾತಾಡ್ಬೇಕು ಅಂತ. ಆದ್ರೆ ನಾನು ಇಲ್ಲಿ ಗೌರವ ಕೊಡೋದು ಏನಕ್ಕೆ ಅಂತ ಅಂದ್ರೆ, ಇಡೀ ಬೆಂಗಳೂರಿನ ವಕೀಲರ ಸಂಘ ಅಂತ ಅಂದ್ರೆ ಇಡೀ ರಾಜ್ಯದಲ್ಲಿ ಒಂದು ಹೆಸರಿದೆ. ನಾನು ಕೂಡ ವಕೀಲ ವೃತ್ತಿಗೆ ಬಹಳ ಗೌರವ ಕೊಡ್ತೇನೆ. ಯಾಕೆಂತಂದ್ರೆ ಇದುವರೆಗೂ ನನ್ನನ್ನ ಯಾವುದೇ ಸಂಕಷ್ಟದಲ್ಲಿ ಸಿಕ್ಕಾಕೊಂಡಾಗ, ಕೇಸ್ ಆದಾಗ, ನಾನು ಜೈಲಿಗೆ ಹೋದಾಗ ನಿಸ್ವಾರ್ಥವಾಗಿ ನಿಷ್ಠಾವಂತ ವಕೀಲರು ನನ್ನ ಜೊತೆಗೆ ನಿಂತ್ಕೊಂಡು ನನ್ನನ್ನು ಆಚೆ ಕರ್ಕೊಂಡು ಬಂದಿದ್ದಾರೆ. ಅಷ್ಟೇ ಅಲ್ಲ, ನನಗೆ ಇಡೀ ರಾಜ್ಯದ ವಕೀಲರ ಸಂಘದ ಮತ್ತು ವಕೀಲ ವೃತ್ತಿಯ ನಡೆಸ್ತಾ ಇರ್ತಕ್ಕಂಥವ್ರ ಮೇಲೆ ಬಹಳ ಗೌರವ ಇದೆ. ನಾನು ಅಷ್ಟೇ ಗೌರವಿಸ್ತೀನಿ ಅವರನ್ನು. ಕೋರ್ಟ್ ಕಾಂಪ್ಲೆಕ್ಸ್ ಒಳಗಡೆ ನಾವು ಬರ್ತಾ ಇದ್ದೀವಿ ಅಂತ ಅಂದ್ರೆ ನಾನು ಹೊರಗಡೆ ಎಲ್ಲ ಹುಡುಗರು ಇಟ್ಕೊಂಡು ಹೋಗ್ತೇನೆ, ಆದ್ರೆ ಕೋರ್ಟ್ ಕಾಂಪ್ಲೆಕ್ಸ್ ಒಳಗಡೆ ಬರ್ಬೇಕಾದ್ರೆ ಒಬ್ಬನೇ ಬರ್ತಾನೆ. ಯಾಕೆ ಅಂತ ಅಂದ್ರೆ ಇಲ್ಲಿ ಆ ರೀತಿ ಘಟನೆಗಳು ನಡೆಯೋದಿಲ್ಲ, ಇಲ್ಲಿ ಆ ರೀತಿ ಯಾರ್ಯಾರು ಏಕಾಏಕಿ ಬರೋದಿಲ್ಲ, ಇಲ್ಲಿ ಗೂಂಡಾಗಿರಿಗೆ ಅವಕಾಶ ಇಲ್ಲ ಅಂತ ಹೇಳಿ ನಿರ್ಭೀತಿಯಿಂದ ಬರ್ತವೆ. ನಾವು ಇಲ್ಲಿ ವಿಚಾರಣೆಗೆ ಬರ್ತಕ್ಕಂಥ ನಮ್ಮ ಮೇಲೆ ಏನೋ ಆರೋಪ ಮಾಡಿದಾಗ್ಲೂ ಅಥವಾ ನಾವು ಇಲ್ಲಿ ನ್ಯಾಯ ಸಿಗುತ್ತೆ ಅಂತ ಹೇಳಿ, ಇಲ್ಲಿ ನಮಗೆ ಜಸ್ಟಿಸ್ ಸಿಗುತ್ತೆ ಅಂತ ಹೇಳಿ ನಾವು ವಿಚಾರಣೆಗೆ ಬಂದಾಗ ನಮ್ಮ ಮೇಲೆ ಈ ರೀತಿ ಅಟ್ಯಾಕ್ ಆದ್ರೆ, ಈ ರೀತಿ ಗೂಂಡಾಗಿರಿಯನ್ನ ಮಾಡಿದ್ರೆ ನಾವು ಯಾವ ನಂಬಿಕೆಯಿಂದ ವಿಚಾರಣೆಗೆ ಬರೋದು? ನಾನ್ ಜಮೀರ್ ಅವ್ರಿಗೆ ಬೈದ್ರೆ ಸೂರ್ಯ ಮುಕುಂದರಾಜಿಗೆ ಏನು? ಆದ್ರೆ ಸೂರ್ಯ ಮುಕುಂದರಾಜಿಗೆ ಪರ್ಸನಲ್ ಆಗಿ ಏನಾದ್ರು ಇತ್ತು ಅಂದ್ರೆ ಆಚೆಗೆ ಬರ್ಲಿ, ಕಾಂಪೌಂಡ್ ದಾಟೋದಿಲ್ಲ ಅಂತ ಹೇಳಿ ಅವಾಜ್ ಆಗ್ತಾನೆ ಅನ್ನೋದಾದ್ರೆ, ಕಾಂಪೌಂಡ್ ದಾಟಿದ್ಮೇಲೆ ಏನೂ ಕಿತ್ಕೊಳಕ್ಕಾಗಿಲ್ಲ. ಒಂಬತ್ತು ವರ್ಷದಿಂದ ಸತತವಾಗಿ ಧರ್ಮಪರ ಹೋರಾಟವನ್ನು ಮಾಡ್ಕೊಂಡೇ ಬಂದಿದ್ದೀವಿ. ಒಂಬತ್ತು ವರ್ಷದಿಂದ ಯಾವನ್ ಕೈಲಿ ಏನು ಕಿತ್ಕೊಳಕ್ಕಾಗಿಲ್ಲ. ಅದು ಎರಡನೇ ಪ್ರಶ್ನೆ. ನಾನೇನಾದ್ರೂ ಒಳಗಡೆ ಜೋರಾಗಿ ಗಲಾಟೆ ಮಾಡಿದಿದ್ರೆ, ನಾನೇನಾದ್ರೂ ವಿರುದ್ಧ ಮಾತಾಡಿದಿದ್ರೆ ಪರಿಸ್ಥಿತಿ ಏನಾಗ್ತಿತ್ತು? ಆಗ ಇಲ್ಲದ ಆರೋಪಗಳು, ಸುಳ್ಳು ಆರೋಪಗಳನ್ನು ಮಾಡಿಕೊಂಡು ಮತ್ತೇನೋ ದೊಡ್ಡ ಇಶ್ಯೂ ಮಾಡ್ತಿದ್ರು. ನಾನಿವತ್ತು ಅವನು ಹಾಕಿದ್ದಂತ, ನಾನು ಸೂರ್ಯ ಮುಕುಂದರಾಜಿಗೆ ಗೌರವ ಕೊಟ್ಟಿಲ್ಲ, ನಾನು ಕೊಟ್ಟದ್ದು ಅವನು ಹಾಕಿದ್ದಂತ ಕರಿಕೋಟಿಗೆ. ನಾನಿವತ್ತು Vivek Subba Reddy ಅವರಲ್ಲಿ ನಾನು ದಯಮಾಡಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಅಧ್ಯಕ್ಷರು, ವಕೀಲರ ಸಂಘದ ಅಧ್ಯಕ್ಷರಾದ Vivek Subba Reddy ಅವರಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಬಾರ್ ಕೌನ್ಸಿಲ್ ನಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ದಯವಿಟ್ಟು ಈ ರೀತಿ ಘಟನೆ ಮರುಕಳಿಸದಂತೆ, ಈ ರೀತಿ ಗೂಂಡಾಗಿರಿ ನಡೆಸದಂತೆ. ಏನು ಕೋರ್ಟ್ ಕಾಂಪ್ಲೆಕ್ಸ್ ಒಳಗಡೆ ಧರ್ಮದ ಪರ ಇವನು ಜಮೀರ್ ಪರ ನಿಂತ್ಕೊಳ್ಳೋಕ್ ಮಾತ್ರ ಇವನಿಗೆ ಇರೋದು, ಇಲ್ಲಿ ಅವನ ಪರ ಮಾತ್ರ ವಕೀಲರ ಇಲ್ಲಿರೋದು. ಅದೇ ಕೋರ್ಟ್ ಕಾಂಪ್ಲೆಕ್ಸ್ ಒಳಗೆ ಧರ್ಮದ ಪರ ನಿಂತ್ಕೊಳ್ಳುವಂತಹ ವ್ಯಕ್ತಿಗಳು ಇಲ್ವಾ ಇಲ್ಲಿ? ಈ ಕೆಲಸ, ಈ ಜಗಳ ಇಲ್ಲಿ ಆಗಬಾರ್ದಲ್ವಾ? ಕೋರ್ಟ್ ಹಾಕೊಂಡು ಕಾಂ ಕೋರ್ಟ್ ಕಾಂಪ್ಲೆಕ್ಸ್ ಒಳಗಡೆ ಬಂದಾದ್ಮೇಲೆ ಆತ ವಕೀಲ ಮಾತ್ರ ಅಂತ ಹೇಳಿ ನಾವು ಅವನಿಗೆ ಗೌರವ ಕೊಡ್ತಾ ಇದ್ದೀವಿ ಸೂರ್ಯ ಮುಕುಂದರಾಜಿಗೆ, ಅವ್ನು ಹಾಕಿರೋ ಕೋರ್ಟಿಗೆ. ಆದ್ರೆ ಆತ ಏಕಾಏಕಿ ಬಂದು ನೀನ್ ಸೋಷಿಯಲ್ ಮೀಡಿಯಾದಲ್ಲಿ ಸಿದ್ದರಾಮಯ್ಯ ವಿರುದ್ಧ ಮಾತಾಡ್ತೀಯಾ, ನನ್ನ ಕುಟುಂಬದ ಬಗ್ಗೆ ಮಾತಾಡ್ತೀಯಾ, ಜಮೀರ್ ವಿರುದ್ಧ ಮಾತಾಡ್ತೀಯಾ, ನೀನ್ ಹೆಂಗ್ ಕೋರ್ಟ್ ಕಾಂಪ್ಲೆಕ್ಸ್ ದಾಟ್ತೀಯಾ ನೋಡ್ತೀನಿ, ನೀನ್ ಕೋರ್ಟ್ ಕಾಂಪ್ಲೆಕ್ಸ್ ದಾಟಲ್ಲ ಅಂತ ಆವಾಜ್ ಹಾಕೋದಾದ್ರೆ ನಾವೇನ್ ಮಾಡ್ಬೇಕೀಗ ಹೇಳಿ? ನಾವೇನ್ ಮಾಡ್ಬೇಕು? ದಯವಿಟ್ಟು ನಾನು ಕೇಳ್ಕೊಳ್ತಾ ಇದ್ದೇನೆ. ನಾನು ಏನ್ರಿ ಸಿದ್ದರಾಮಯ್ಯನವ್ರು, ನಿಮ್ ಸರ್ಕಾರದಲ್ಲಿ ನಿಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ kpcc ಪ್ರಧಾನ ಕಾರ್ಯದರ್ಶಿ ಮಾಡಿ ಅಧ್ಯಕ್ಷರೇ ಡಿ ಕೆ ಶಿವಕುಮಾರ್ ಅವರೇ, kpcc ಅಧ್ಯಕ್ಷರೇ, ಏನ್ರಿ ಇದು? ನಿಮ್ ಪ್ರಧಾನ ಕಾರ್ಯದರ್ಶಿ ಒಬ್ಬ ಕೋರ್ಟ್ ಕಾಂಪ್ಲೆಕ್ಸ್ ಒಳಗಡೆ ಬಂದು ಕೋರ್ಟ್ ಕಾಂಪ್ಲೆಕ್ಸ್ ದಾಟಲ್ಲ ಅಂತ ಜೀವ ಬೆದರಿಕೆ ಆಗ್ತಾನೆ. ನಾವು ಯಾವ ಆಧಾರದಲ್ಲಿ ವಿಚಾರಣೆಗೆ ಬರೋಣ? ಯಾವ ಭದ್ರತೆ ಮೇಲೆ ನಾವು ವಿಚಾರಣೆಗೆ ಹಾಜರಾಗಬೇಕಿಲ್ಲಿ? ಅಂದ್ರೆ ನಾವು ವಿಚಾರಣೆಗೂ ಹಾಜರಾಗಬಾರ್ದಾ? ಇದೇನ್ ಗುಂಡಾಗಿರಿ ನಡೆಸ್ತಾ ಇದ್ದೀರಾ? ಇದು ಯಾವ ತರ ಸರ್ಕಾರ ನಡೆಸ್ತಾ ಇದ್ದೀರಿ ನೀವು? ನಿಮ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಿಗೆ ಹೇಳಿ ಕೋರ್ಟ್ ಹಾಕೊಂಡು ಕೋರ್ಟ್ ಆವರಣದೊಳಗಡೆ ಕರಿ ಕೋಟ್ ಹಾಕೊಂಡು ಈ ಕೆಲಸ ಮಾಡಬೇಡಿ ಅಂತ. ದಯವಿಟ್ಟು ನಾನು ಬೆಂಗಳೂರಿನ ವಕೀಲರ ಸಂಘದಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ಆ ವ್ಯಕ್ತಿ ವಿರುದ್ಧ ಸೂಕ್ತ ಕ್ರಮ ತಗೋಬೇಕು ನೀವು. ನನ್ನ ಪಾಡಿಗೆ ನಾನು ಹೋಗ್ತಾ ಇದ್ರೆ ನಿಲ್ಲಿಸಿ, ನಾನೇನಾರು ನಾನೇನಾದ್ರು ಸಿದ್ದರಾಮಯ್ಯನವ್ರಿಗೆ ಮಾತಾಡಿದ್ ತಪ್ಪು ಅಂತ ಅನ್ಸಿದ್ರೆ ಅಥವಾ ಜಮೀರ್ ಅವ್ರಿಗೆ ಮಾತಾಡಿದ್ ತಪ್ಪು ಅಂತ ಅನ್ಸಿದ್ರೆ ನೀವು ಲೀಗಲ್ ಆಕ್ಷನ್ ತಗೊಳ್ರಿ. ಅದನ್ನು ಬಿಟ್ಟು ಕೋರ್ಟ್ ಕಾಂಪ್ಲೆಕ್ಸ್ ಬರೋದನ್ನ ಕಾದು ಕಾಂಪ್ಲೆಕ್ಸ್ ಒಳಗಡೆ ಬಂದಾದ್ಮೇಲೆ ಇನ್ನು ವಿಚಾರಣೆಗೆ ಬರಬಾರ್ದು ಅಂತ ಹೇಳಿ ನನ್ನನ್ನು ಅಡ್ಡಗಟ್ಟಿ ನನ್ನನ್ನ ಕಾಂಪ್ಲೆಕ್ಸ್ ಕೋರ್ಟ್ ಕಾಂಪ್ಲೆಕ್ಸ್ ಕಾಂಪೌಂಡ್ ದಾಟಲ್ಲ ಅಂತ ಬೆದರಿಕೆ ಹಾಕ್ತೀರಾ? ಬನ್ನಿ ಕಾಂಪೌಂಡ್ ಇಂದ ಆಚೆಗೆ ಹೋಗೋಣ. ಸೂರ್ಯ ಮುಕುಂದರಾಜ್, ನಾನು ಗೌರವ ಕೊಟ್ಟಿದ್ದು ನಿನ್ನ ವೃತ್ತಿಗೆ, ನಿನಗಲ್ಲ. ನೀನೆಂತವನು, ಯಾರ್ಯಾರಿಗೆ ಏನೇನ್ ಮಾತಾಡಿದ್ಯಾ ಅಂತ ನನಗೂ ಚೆನ್ನಾಗಿ ಗೊತ್ತಿದೆ. ಒಂಬತ್ತು ವರ್ಷದಿಂದ ನೀನ್ ಎಲ್ಲೆಲ್ಲಿ ಏನೇನ್ ಕಿತ್ಕೊಳಕ್ ಪ್ರಯತ್ನ ಪಟ್ಟೆ, ಎಲ್ಲೂ ಕಿತ್ಕೊಳಕ್ ಆಗ್ಲಿಲ್ಲ ಅಂದಾಗ ಕೋರ್ಟ್ ಕಾಂಪ್ಲೆಕ್ಸ್ ಒಳಗಡೆ ಬಂದಿದ್ಯಾ? ಹಾ, ಹಾಯ್, ಈ ರೀತಿ ಜೀವನ ಮಾಡಿ ಹುದ್ದೆ ತಗೋಬೇಕಂದ್ರೆ ಕಾಂಗ್ರೆಸ್ ಒಳಗಡೆ ನೀವು ನಾಚಿಕೆ ಆಗ್ಬೇಕು ನಿಮ್ ಬದುಕಿಗೆ. ಆ ವೃತ್ತಿಗೆ ಗೌರವ ಕೊಡಿ. ವಿಚಾರಣೆಗೆ ಬಂದ ವ್ಯಕ್ತಿ ಮೇಲೆ ಈ ರೀತಿ ಮಾಡೋದಿದೆಯಲ್ಲ, ಇದು ಬಹಳ ದೊಡ್ಡ ತಪ್ಪು. ಇದು ಇದಕ್ಕೆ ಜಸ್ಟಿಸ್ ಬೇಕಲ್ಲ ನಮಗೆ. ನಾವ್ ಯಾವ ನಂಬಿಕೆ ಮೇಲೆ ವಿಚಾರಣೆಗೆ ಬರೋಣ? ಈಗ ಕೋರ್ಟ್ ಕಾಂಪ್ಲೆಕ್ಸ್ ದಾಟಲ್ಲ ಅಂತ ಹೇಳ್ತಿದ್ದಾನೆ, ಕೋರ್ಟ್ ಕಾಂಪೌಂಡ್ ದಾಟಲ್ವಂತೆ. ನಾನೀಗ ಕಾಂಪೌಂಡ್ ದಾಟ್ ಆಚೆಗೆ ಹೋಗಲ್ವಂತ ನಾನು ಯಾವ ನಂಬಿಕೆ ಮೇಲೆ ಕಾಂಪೌಂಡ್ ಒಳಗಡೆ ಬರ್ಲಿ ನಾನೀಗ ವಿಚಾರಣೆಗೆ? ಏನ್ ಹಿಂದೂ ಕಾರ್ಯಕರ್ತರು ಕೋರ್ಟ್ ಒಳಗಡೆ ಬಂದ್ರೆ ಏನು ಕೋರ್ಟ್ ಕಾಂಪೌಂಡ್ ದಾಟ್ತಂಗೆ ಏನಾದ್ರು ಮಾಡೋದಕ್ಕೆ ಗೂಂಡಾಗಿರಿಗಳನ್ನು ಬಿಟ್ಟಿದ್ದೀರಾ ನೀವು? ಕಾಂಗ್ರೆಸ್ ಕಾಂಗ್ರೆಸ್ kpcc ಇಂದ kpcc ಇಂದ ಗೂಂಡಾಗಳನ್ನು ಬಿಟ್ಟಿದ್ದೀರೇನ್ರಿ ಕೋರ್ಟ್ ಅಲ್ಲಿ ವಿಚಾರಣೆಗೆ ಬರೋ ಹಿಂದೂ ಕಾರ್ಯಕರ್ತರನ್ನ ಕಾಂಪೌಂಡ್ ದಾಟ್ತಂಗ್ ಮಾಡಿ ಅಂತ?
ಏನ್ ಏನ್ ಮನುಷ್ಯತ್ವನ್ರಿ ನಿಮ್ದೆಲ್ಲ? ಇದೇ ಮಾತನ್ನ ಕಾಂಪೌಂಡ್ ಆಚೆ ನಿಂತ್ಕೊಂಡು ಮಾತಾಡಿ ನೋಡೋಣ. ಪುನೀತ್ ಕೆರೆ ಹೇಳಿದ್ ಒಂಬತ್ತು ವರ್ಷದಿಂದ ಕಿತ್ಕೊಂಡಿದ್ದೀರಾ, ನಾನು ನೋಡಿದ್ದೀನಿ, ಎಲ್ಲೂ ಆಗ್ಲಿಲ್ಲ ಅಂತ ಕಾಂಪ್ಲೆಕ್ಸ್ ಒಳಗಡೆ ಬಂದಿದ್ದೀರಾ. ಇಲ್ಲೇನು ನಮಗೆ ನಮ್ ಜೊತೆಗೆ ನಿಂತ್ಕೊಳ್ಳುವಂತ ವಕೀಲರು ಇಲ್ಲ ಅಂತ ಅಲ್ಲ, ಆದ್ರೆ ಅದನ್ನ ಕರಿಬಾರ್ದು, ನಾವು ಅದನ್ನ ಮಾಡಬಾರ್ದು. ನಾವೊಂದು ಗೌರವ ಕೊಡ್ತೀವಿ. ಇದಲ್ಲ ಇದು, ಇದು ಸ್ಥಳ ಅಲ್ಲ, ಇದು ಇದು ಕೋರ್ಟ್ ಕಾಂಪ್ಲೆಕ್ಸ್ ಒಳಗೆ ನಡಿಬೇಕಾದ ಗಲಾಟೆಗಳಲ್ಲ, ಇಲ್ಲಲ್ಲ ನೀವು ಮಾಡ್ಬೇಕಾಗಿರೋದು. ಇದಕ್ಕೊಂದು ಗೌರವ ಇದೆ ಕೋರ್ಟ್ ಕಾಂಪ್ಲೆಕ್ಸ್ಗೆ. ನ್ಯಾಯಾಲಯದ ವಿಚಾರಣಾ ಸಂಕೀರ್ಣಗಳು ಈ ಇದ್ರೊಳಗಡೆ ನಾವು ಬಂದಿದೀವಿ ಅಂದಾಗ ಆ ವೃತ್ತಿಗೊಂದು ಗೌರವ ಕೊಡ್ಬೇಕು. ನಾವು ಕೂಡ ಆ ವೃತ್ತಿಗೆ ಗೌರವ ಕೊಡ್ತಾ ಇದೀವಿ. ನೀವೇನ್ರಿ ಒಳ್ಳೆ ಚೈಲ್ಡ್ಗಳ ತರ ಬಿಹೇವ್ ಮಾಡ್ಕೊಂಡು, ನಾನೇನಾದ್ರೂ ತಿರುಗ್ ಮಾತಾಡಿದ್ರೆ, ನಮ್ಮ ಹುಡುಗರು ಏನಾದ್ರು ತಿರುಗ್ ಮಾತಾಡಿದ್ರೆ ನಿಮ್ ಗೌರವ ಏನಾಗ್ತಿತ್ತು? ನಿಮಗೆ ಗೌರವ ಹೋಗ್ತಿರ್ಲಿಲ್ಲ. ಗೌರವ ಹೋಗ್ತಿದ್ದಿದ್ ನೀವು ಹಾಕಿದ್ದ ಬಟ್ಟೆಗೆ ಮತ್ತೆ ವೃತ್ತಿಗೆ. ಆ ಗೌರವ ಕಳಿಬಾರ್ದು ಅಂತ ಹೇಳಿ ನಾನೇನು ಮಾತಾಡ್ದಂಗೆ ಸುಮ್ಮನಾಗಿದ್ದೀನಿ. ಇಲ್ಲ ಅಂತ ಅಂದ್ರೆ ನನಗೂ ತಿರುಗಿ ಮಾತಾಡಕ್ ಬರ್ತಿತ್ತು. ಬನ್ರಿ ಕೋರ್ಟ್ ಹೊರಗಡೆ ನೋಡ್ಕೊಳ್ಳೋಣ, ಬನ್ರಿ ನೀವು ನೋಡ್ಕೊಳ್ಳೋಣ. ಇಲ್ಲಿ ಒಳಗಡೆ ಕಾಂಪ್ಲೆಕ್ಸ್ ಒಳಗಡೆ ಅಸೋಸಿಯೇಷನ್ ಹೆಸರು ಹೇಳ್ಕೊಂಡಲ್ಲ ಬರೋದ್ ನೀವು. ಅಸೋಸಿಯೇಷನ್ ಹೆಸರು ಯಾಕ್ರಿ ಹೇಳ್ತೀರಾ? ನೀವು ಮಾಡೋ ಕೆಲ್ಸಕ್ಕೆ, ಕೆಟ್ಟ ಕೆಲ್ಸಕ್ಕೆ ಅಸೋಸಿಯೇಷನ್ ಹೆಸರು ಯಾಕೆ ತಗೊಬರ್ತೀರಾ? ನೀವು ಯಾವ್ದೋ ಪಕ್ಷಕ್ಕೆ ಜೀತರಾಗಿದ್ರೆ, ಜೀತ್ ಗುಲಾಮ್ಗಿರಿ ಮಾಡ್ಕೊಂಗಿದ್ರೆ ಒಂದ್ ಪಕ್ಷ ಗುಲಾಮ್ಗಿರಿ ಮಾಡ್ಕೊಳ್ರಿ. ಕೋಟ್ ಹಾಕೊಂಡು ಬಂದ್ಬಿಟ್ಟು ಇಲ್ಲಿ ಒಳಗಡೆ ಮತ್ತೊಬ್ಬ ವಿಚಾರಣೆಗೆ ಬಂದ ವ್ಯಕ್ತಿ ಮೇಲೆ ಈ ರೀತಿ ಅಸಾಲ್ಟ್ ಮಾಡೋದಲ್ಲ, ಈ ರೀತಿ ಅವನ ಮೇಲೆ ಬೆದರಿಕೆ ಹಾಕೋದಲ್ಲ. ನಿಮಗೆ ತಾಕತ್ತಿದ್ರೆ ಹೊರಗಡೆ ಬನ್ನಿ. ನಾನು ದಯವಿಟ್ಟು ವಕೀಲರು, ಬೆಂಗಳೂರು ವಕೀಲರ ಸಂಘ ಮತ್ತು ರಾಜ್ಯ ವಕೀಲರ ಸಂಘ ಮತ್ತೆ ಹಾಗೆ ನಾನು ಬಾರ್ ಕೌನ್ಸಿಲ್ ನಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ಈ ವ್ಯಕ್ತಿ ಮಾಡಿರ್ತಕ್ಕಂತ ಈ ಕೃತ್ಯಕ್ಕೆ ಏನ್ ನನಗೆ ಕೊಲೆ ಬೆದರಿಕೆ ಹಾಕಿ ನಾನು ಕೋರ್ಟ್ ಕಾಂಪ್ಲೆಕ್ಸ್ ದಾಟ್ದಂಗ್ ನೋಡ್ತೀನಿ, ಕಾಂಪೌಂಡ್ ದಾಟಕ್ ಬಿಡಲ್ಲ ಅಂತ ಹೇಳಿ ಏನ್ ಬೆದರಿಕೆ ಹಾಕಿದ್ದಾನೆ ಮತ್ತೆ ಅವಾಚ್ಯ ಶಬ್ದಗಳಿಂದ ಬೈದಿದ್ದಾನೆ, ಇದ್ರ ವಿರುದ್ಧ ಕ್ರಮ ತಗೋಬೇಕು ಅಂತ ರಾಜ್ಯ ವಕೀಲರ ಸಂಘದಲ್ಲಿ ಮತ್ತೆ ಅಧ್ಯಕ್ಷರಾದ Vivek Subba Reddy ಅವರಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನಾನು ಎಲ್ಲ ನ್ಯಾಯಾಧೀಶರಲ್ಲಿ ಮತ್ತೆ ನ್ಯಾಯವಾದಿಗಳಲ್ಲಿ, ನಾನು ಎಲ್ಲ ನ್ಯಾಯವಾದಿಗಳಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ಇವ್ರು ಮಾಡಿದ್ದು ಸರಿನಾ? ದಯವಿಟ್ಟು ನೀವು ಹೇಳಿ. ಎಲ್ಲ ನಾನು ಬೆಂಗಳೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರ್ತಕ್ಕಂಥ ಮತ್ತು ರಾಜ್ಯಾದ್ಯಂತ ಪ್ರಾಕ್ಟೀಸ್ ಮಾಡ್ತಾ ಇರ್ತಕ್ಕಂಥ ಎಲ್ಲ ನನ್ನ ವಕೀಲರ ಮಿತ್ರರಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ಈ ಸೂರ್ಯ ಮುಕುಂದರಾಜ್ ಮಾಡಿದ್ದು ಸರಿನಾ? ನನ್ನ ಪಾಡಿಗೆ ನಾನು ವಿಚಾರಣೆಗೆ ಬಂದ ವ್ಯಕ್ತಿಯನ್ನ ತಡೆದು ನಿಲ್ಲಿಸಿ, ನೀನ್ ಕೋರ್ಟ್ ಕಾಂಪ್ಲೆಕ್ಸ್ ದಾಟಲ್ಲ, ನೀನು ಜಮೀರ್ ವಿರುದ್ಧ ಮಾತಾಡ್ತೀಯ, ಸಿದ್ದರಾಮಯ್ಯ ರೀ ನಾನು ಜಮೀರ್ ವಿರುದ್ಧ ಮಾತಾಡ್ತೀನೋ ಸಿದ್ದರಾಮಯ್ಯನವ್ರ ವಿರುದ್ಧ ಮಾತಾಡ್ತೀನೋ, ಅದಕ್ಕೆ ಪೊಲೀಸ್ನವ್ರು ಇದ್ದಾರೆ, ಕೇಸ್ ಕೊಡ್ತಾರೆ, ಅವ್ರನ್ನ ಅವ್ರು ನೋಡ್ಕೊಳ್ತಾರೆ, ಇವ್ನ ಯಾರ್ರೀ ನೋಡಕ್ಕದನ್ನ? ನಾನು ಕಾಂಪ್ಲೆಕ್ಸ್ ಒಳಗಡೆ ಬಂದಾಗ ಅಡ್ಡ ಹಾಕಿ ನಾನು ನಿನ್ನ ನೋಡ್ಕೊಳ್ತೀನಿ, ಕಾಂಪೌಂಡ್ ದಾಟಕ್ ಬಿಡಲ್ಲ, ನಂದು ಅಸೋಸಿಯೇಷನ್ ಇಲ್ಲಿ ಯಾಕೆ ಬರುತ್ತದೆ ಹೆಸರು? ಇಂಥ ನೀಚ ಕೆಲಸ ಮಾಡೋದಕ್ಕ ನಿಮಗೆ kpcc ಪ್ರಧಾನ ಕಾರ್ಯದರ್ಶಿ ಮಾಡಿರೋದು? ಇಂಥ ನೀಚ ಕೆಲಸ ಮಾಡೋದಕ್ಕ ನೀನು ಕೋಟ್ ಹಾಕೋದು, ಕೋಟ್ ಹಾಕೊಂಡು ಅದಕ್ಕೊಂದು ಘನತೆ ಇದೆ. ದಯವಿಟ್ಟು ಆ ಘನತೆಯನ್ನು ಕಳಿಬೇಡಿ. ನಮಗೆ ನಿಜಕ್ಕೂ ಹೇಳ್ತೀನಿ, ನಮಗೆ ಬಹಳ ಬಹಳ ಕೋಪ ಅಂದ್ರೆ ಅಷ್ಟಿಷ್ಟು ಕೋಪ ಬರಲಿಲ್ಲ ಇವತ್ತು. ನನಗೆ ನಿಜಕ್ಕೂ ಹೇಳ್ತೀನಿ, ನನಗೆ ತಡಿಲಾರ್ದಷ್ಟು ಕೋಪ ಬಂತು. ಆದ್ರೂ ತಡೆದಿದ್ದೀನಿ ಅಂದ್ರೆ ಅದು ಆ ವೃತ್ತಿ ಕೊಡ್ತಕ್ಕಂಥ ಗೌರವ. ನಿನಗೆ ಕೊಟ್ಟಿರೋದಲ್ಲ ಸೂರ್ಯ ಮುಕುಂದರಾಜ್, ನೀನು ಹಾಕಿದ್ದೆಲ್ಲ ಕರಿ ಕೊಟ್ಟು ಅದಕ್ಕೆ ಕೊಟ್ಟಿರ್ತಕ್ಕಂಥ ಗೌರವ ಅದು. ನಾನು ನಾನು ಇವತ್ತು ಕೂಡ ನೀನು ಆ ಕೋರ್ಟ್ನ ತೆಗೆದಿಟ್ಟಿದ್ದಿದ್ರೆ ನಡೀತಿದ್ದಿದ್ದೇ ಬೇರೆ. ನೀನು ಆ ಕೋರ್ಟ್ ಹಾಕೊಂಡಿದ್ದಲ್ಲ, ಅದಕ್ಕೋಸ್ಕರ ಸುಮ್ಮನೆ ನನಗೆ ಎಷ್ಟೇ ಕೋಪ ಬಂದ್ರು ಸುಮ್ಮನೆ ನಿಂತಿದ್ದೆ ನಾನು.